Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಹೆಜ್ಕೇಲ ಮೂವತ್ನಾಲ್ಕನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಾನು ಅವರನ್ನು ನನ್ನ ಪರ್ವತದ ಸುತ್ತಣ ಪ್ರದೇಶಗಳನ್ನು ಆಶೀರ್ವಾದಿಸಿ ಸುಖಪಡಿಸುವೆನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕರ್ತನು ನಮ್ಮನ್ನು ಏನು ಮಾಡುವವರಾಗಿದ್ದಾರೆ? ಆಶೀರ್ವಾದಿಸುವವರಾಗಿದ್ದಾರೆ. ನಾನು ಅವರನ್ನು ಸುತ್ತಣ ಪ್ರದೇಶಗಳನ್ನು ನಾನು ಏನು ಮಾಡುವವನಾಗಿದ್ದೇನೆ? ಆಶೀರ್ವಾದಿಸುವವನಾಗಿದ್ದೇನೆ. ನಾನು ಅವರನ್ನು ಏನು ಮಾಡುವವನಾಗಿದ್ದೇನೆ? ಸುಖಪಡಿಸುವವನಾಗಿದ್ದೇನೆ ಎಂದು ಆತನು ನಮ್ಮನ್ನು ನೋಡಿ ಹೇಳುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಕರ್ತನು ನಮ್ಮ ಸುತ್ತಣ ಪ್ರದೇಶಗಳನ್ನು ದೇವರು ಏನು ಮಾಡುವವರಾಗಿದ್ದಾರೆ? ಆಶೀರ್ವಾದಿಸುವವರಾಗಿದ್ದಾರೆ. ಕರ್ತನು ನಮ್ಮ ಕುಟುಂಬಗಳನ್ನು ಆತನು ಏನು ಮಾಡುವವನಾಗಿದ್ದಾನೆ? ಆಶೀರ್ವಾದಿಸುವವನಾಗಿದ್ದಾನೆ. ಕರ್ತನು ಅಬ್ರಹಾಮನನ್ನು ಆಶೀರ್ವಾದಿಸಿದನು, ಕರ್ತನು ಇಸಾಕನನ್ನು ಆಶೀರ್ವಾದಿಸಿದನು, ಕರ್ತನು ಯಾಕೋಬನನ್ನು ಆಶೀರ್ವದಿಸಿದನು. ಅದೇ ಮೇರೆಗೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಇವತ್ತು ನಮ್ಮನ್ನು ಆತನು ಏನು ಮಾಡುವವನಾಗಿದ್ದಾನೆ? ಆಶೀರ್ವಾದಿಸುವವನಾಗಿದ್ದಾನೆ. ಈತನು ನನ್ನ ಮಗನು, ಈತನು ನನ್ನ ಮಗಳು, ನಾನು ಇವರನ್ನು ಆಶೀರ್ವದಿಸಬೇಕು ಎಂದು ಕರ್ತನು ನಮ್ಮನ್ನು ಆಶೀರ್ವಾದಿಸುವವರಾಗಿದ್ದಾರೆ. ಕರ್ತನು ಯಾಕೋಬನನ್ನು ಆಶೀರ್ವಾದಿಸಿ ಇಸ್ರಾಯೇಲನನ್ನಾಗಿ ಮಾಡಿದರು, ದೊಡ್ಡ ಜನಾಂಗವನ್ನಾಗಿ ಅವನನ್ನು ಆಶೀರ್ವಾದಿಸಿದರು. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ದೇವರು ಹೇಗೆ ಯಾಕೋಬನನ್ನು ಆಶೀರ್ವಾದಿಸಿದ್ದಾರೋ ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಯಾಕೋಬನ ಆಶೀರ್ವಾದಗಳನ್ನು ಆತನು ನಮ್ಮ ಜೀವಿತಗಳಲ್ಲಿ ಆತನು ಕೊಂಡು ಬರುವವನಾಗಿದ್ದಾನೆ. ಆತನು ನಮ್ಮ ಸುತ್ತಣ ಪರ್ವತಗಳನ್ನು, ಪ್ರದೇಶಗಳನ್ನು ದೇವರು ಆಶೀರ್ವಾದಿಸುವವರಾಗಿದ್ದಾರೆ. ನಾವು ಇರುವಂತಹ ಪಟ್ಟಣಗಳಲ್ಲಿ ಸುಖಕರವಾದ, ಸಮಾಧಾನಕರವಾದ ಮಳೆಗಳನ್ನು ಆತನು ಕೊಂಡು ಬರುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಆತನ ಆಶೀರ್ವಾದಗಳು ನಮ್ಮ ಜೀವಿತಗಳಲ್ಲಿ ಒಂದು ಸಮೃದ್ಧಿಯನ್ನು ಉಂಟು ಮಾಡುವಂಥದ್ದಾಗಿದೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ, ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ನೀನು ಸಂಧಿಸು ದೇವರೇ. ಕರ್ತನೆ, ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನು ಮಾಡಿ ದೇವರೇ, ನಿನ್ನ ಆಶೀರ್ವಾದಗಳನ್ನು ನೀನು ಕೊಂಡು ಬರುವುದಕ್ಕಾಗಿ ಸ್ತೋತ್ರ. ಸುತ್ತಣ ಪ್ರದೇಶಗಳನ್ನು ಆಶೀರ್ವಾದಿಸುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೆನ್.